ದೇವೋಭವ ಎಂದವರನ್ನ ನೋಡಿದೆ, ನಿನ್ನಂತೆ ಅನಾಥ ದೇವೋಭವ ಎಂದವರನ್ನ ನೋಡಲಿಲ್ಲ. ಆಶೆಗಾಗಿ ಆಶ್ರಮ ಕಟ್ಟಿದ ಅನೇಕ ಮಧ್ಯದಲ್ಲಿ ಪರದೇಶ ಮಕ್ಕಳಿಗೆ ಪುಣ್ಯಾಶ್ರಮವನ್ನೇ ಕಟ್ಟಿದ ಪುಣ್ಯ ಪುರುಷನವ್ವ ಬಸವಕಂದ ಪ್ರಿಯ ಪುಟ್ಟರಾಜ, ಪುಣ್ಯ ಪುರುಷನವ್ವ ಬಸವಕಂದ ಪ್ರಿಯ ಪುಟ್ಟರಾಜ. ಆರಂಭದಲ್ಲಿ ಭುವಿಯಲಡಗಿರುವ ಅಜ್ಞಾನವನ್ನು ಒಡೆದೋಡಿಸಿ ಸುಜ್ಞಾನವೆಂಬ ಜ್ಞಾನದ ಬುದ್ಧಿಯನ್ನು ತಂದುಕೊಟ್ಟಿರುವಂತಹ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಶ್ರೇಷ್ಠ ದಾರ್ಶನಿಕ ಮಹಾಕವಿಗಳನ್ನ, ಸಾಧು ಸಂತ ಮಹಂತರನ್ನ, ದೇಶ ಕಾಯುವಂತ ಯೋಧರನ್ನ, ಜಗತ್ತಿಗೆ ಅನ್ನ ಕೊಡುವಂತ ರೈತರನ್ನ, ಬೆಳಗಿನಿಂದ ಸಂಜೆಯವರೆಗೂ ಬೆವರು ಸುರಿಸಿ ದುಡದೆ ತಿನ್ನುವಂತ ಬಡಜನರನ್ನ ಮನದಲ್ಲಿ ಸ್ಮರಣೆಯನ್ನ ಮಾಡಿ, ಸ್ವಾಮಿ ಅಂತಂದರೆ ಈ ಜಗತ್ತೊಳಗೆ ಸಮಾಜವನ್ನ ಆಳುವವನಲ್ಲ, ಸಮಾಜದ ಕೊಳೆ ತೊಳೆಯುವವನಂದು ಈ ಜಗತ್ತಿಗೆ ತೋರಿಸಿಕೊಟ್ಟಂತ ನಡೆದ.